ಇವತ್ತು ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೋರಿ, ಇದು ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂಲಗದ್ದಿಗೆ ಡೆವಲಪ್ ಆಗ್ಲಿಲ್ಲ ಅಂದ್ರೆ ಅಂದ್ರೆ ತಾವು ಸಿ ಎಂ ಆಗಿ ಇರ್ಲಕ್ಕೂ ಕೂಡ ಅನ್ನಾಲಾಯಕ ಅಂತ ಹೇಳ್ತಾ ಇದ್ದೇವೆ ನಾವು. ಇಷ್ಟು ಕಾರ ತಾವು ನಾಡಿನ ಮುಖ್ಯಮಂತ್ರಿಗಳಿದ್ದೀರಿ, ತಮ್ಮ ಬಗ್ಗೆ ಗೌರವ ಇದೆ, ಅಹಿಂದ ನಾಯಕರನ್ನು ಹೆಮ್ಮೆ ಕೂಡ ಇದೆ. ಆದ್ರೆ ನೀವು ಮಾಡ್ತಾ ಇರುವಂತ ಸಣ್ಣತನಕ್ಕೆ ನಮಗೆ ಆ ಗೌರವ ಕಮ್ಮಿ ಆಗ್ತಾ ಇದೆ. ಯಾಕಂದ್ರೆ ನೀವು ಅಂಬಿಗರ ಚೌಡಯ್ಯನ ಮೂಲಗದ್ದಿಗೆ ಡೆವಲಪ್ಗೆ ಸ್ಪೆಷಲ್ ಪರ್ಮಿಷನ್ ಕೊಡ್ರಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀರಿ ಅಂದ್ರೂ ಬರಿತಾ ಇಲ್ಲ. ಮತ್ತು ಆ ಅನುದಾನವನ್ನ ಈ ನರಸೀಪುರ ಪೀಠಕ್ಕೆ ಡೆವಲಪ್ಮೆಂಟ್ಗೋಸ್ಕರ ಕೊಟ್ಟಿರಿ, ಅಂತ ಪೀಠಗಳ ಇನ್ನೂ ಸಾವಿರ ಹುಟ್ಟುತ್ತಾವ ಚೌಡಯ್ಯನ ಹೆಸರಲ್ಲೇ. ನೀವು ಎಲ್ಲ ಕಡೆಗೂ ಆ ಥರ ಟ್ರಾನ್ಸ್ಫರ್ ಮಾಡ್ಕೊಂತ ಹೋಗ್ಬಿಡ್ತೀರಾ? ಇಲ್ಲಿ ಟ್ರಾನ್ಸ್ಫರ್ ಆಗಿದ್ದು ವಿಶೇಷ ಅನುದಾನ ಸಿಕ್ಕಿದ್ದು ನಿಜ ಶರಣವರ ಮೂಲಗದ್ದಿಗೆ ಡೆವಲಪ್ಮೆಂಟ್ ಆಗಲಿ ಅಂತೇಳಿ. ಈಗ ತಾಲೂಕಿಗೊಂದು ಅಂಬಿಗರ ಚೌಡಯ್ಯನ ಮಠ ಕಟ್ತೀವಿ ನಾವು, ಅಲ್ಲೆಲ್ಲ ಮೂವತ್ತೆರಡು ಕೋಟಿ ಕೊಟ್ಕೊಂತ ಬಂದ್ಬಿಡ್ರಿ ನಮ್ಮ ಜೊತೆ, ನಮ್ಮ ಸಮಾಜಕ್ಕೆ ಇನ್ನೂ ನ್ಯಾಯ ಕೊಟ್ಟಂಗೆ ಆಗ್ತದೆ ನೀವು. ಅದಕ್ಕೋಸ್ಕರ ನಾವು ಖಾರವಾಗಿ ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಒಂದು ಸಲ ಬಂದು ನಿಮ್ಮ ಇಷ್ಟೆಲ್ಲ ಪಾಪ ಕಳಿಬೇಕಂದ್ರೆ ಒಂದ್ಸಲ ಚೌಡದಾಪುರಕ್ಕೆ ಬಂದು ಅಲ್ಲೇ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂಲಗದ್ದಿಗೆ ದರ್ಶನ ಮಾಡ್ಕೊಂಡು ತಲಿ ಮುಗಿದು ಕಾಲು ಮುಗಿದು ಹೋಗ್ರಿ, ಅವಾಗ ನಿಮ್ಮ ಪಾಪ ಕರ್ಮ ಹೋಗ್ತದ. ಇಂಥ ಶರಣರದು ಇನ್ನೂ ಬಸವಾದಿ ಶರಣರದು ಬಹಳಷ್ಟು ಗದ್ದಿಗೆಗಳ ಡೆವಲಪ್ಮೆಂಟ್ ಅಂತೇಳಿ ನೀರಾವರಿ ಇಲಾಖೆ ಐವತ್ತು ಕೋಟಿ ಮೂವತ್ತು ಕೋಟಿ ಒಳಗೆ ಮುಗಿಯಂತಾವು ಇವತ್ತು ಮುನ್ನೂರು ಕೋಟಿ ನಾಲ್ಕುನೂರು ಕೋಟಿ ಹೊಂಟದ. ನೀವು ಯಾರು ಲಾಬಿಗೆ ಮಾಡೋದು ಇವೆಲ್ಲ ಮಾಡ್ತಾ ಇದ್ರು ನಮ್ಗೆ ತಿಳಿತಾ ಇಲ್ಲ. ದಯವಿಟ್ಟು ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂಲಗದ್ದಿಗೆ ಡೆವಲಪ್ ಆಗಬೇಕು ಮತ್ತು ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ವಿಶೇಷ ಪರ್ಮಿಷನ್ಗೋಸ್ಕರ ತಾವು ಕಳಿಸ್ಕೊಡ್ಬೇಕು. ಕಾಶ ಕೂಲಿ ಕಬ್ಬಲಿಗ ಅಂಬಿಗರ ಸಮಾಜ ಗಂಗಾಮಾತಾ ಸಮಾಜ ಐತಿ, ದಯವಿಟ್ಟು ಅರ್ಥ ಮಾಡ್ಕೋರಿ ಸಿದ್ದರಾಮಯ್ಯ ಅವರೇ, ಇದು ಕಾಶಿ ಮಾದರಿಯಲ್ಲಿ ಡೆವಲಪ್ ಆಗಲೇಬೇಕು. ಇದು ಪೂರ್ತಿ ತುಂಗಭದ್ರಾ ನದಿ ದಂಡೆ ಮೇಲೆ ಲಕ್ಷಾಂತರ ಜನ ಬಂದು ಇಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಕರ್ಮ ಕಳ್ಕೊಂಡು ಹೋಗ್ತಾರೆ. ಅದಕ್ಕೆ ಪೂರ್ಣವಾದ ನೀವು ಸಹಕಾರ ಕೊಡಬೇಕು. ಎಲ್ಲ ಜನರಿಗೆ ಒಳ್ಳೆಯದಾಗುವಂಥ ಯೋಜನೆಗಳನ್ನ ನಾವು ತಾವು ರೂಪಿಸ್ಬೇಕಂತ ಆಗ್ರಹ ಮಾಡ್ತೀವಿ. ಇಲ್ಲಾಂದ್ರೆ ನಾಳೆ ದಿನಾಂಕ ಹದಿನಾಲ್ಕು ಹದಿನೈದನೇ ತಾರೀಕಿಗೆ ನೀವೇನು ಇಲ್ಲಿ ನರಸೀಪುರಕ್ಕೆ ಬಂದು ಹೋಗ್ತೀರಿ, ಅದರಿಂದ ಒಂದು ಕಿಲೋಮೀಟರ್ ದೂರ ಇಲ್ಲ ಇದು choudayyadanapur ಅಂಬಿಗರ ಚೌಡಯ್ಯನವರ ಮೂಲಗದ್ದಿಗೆ. ಇಲ್ಲಿ ಬಂದು ನೀವು ಅಲ್ಲಿ ದರ್ಶನ ತಗೊಂಡು ಹೋಗ್ಲಿಲ್ಲ ಅಂದ್ರೆ ನಾವು ನಿಮಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ, ನಿಮ್ಮ ವಿರುದ್ಧ ಘೋಷಣೆಗಳ ಕೂಗ್ಬೇಕಾಗತ್ತೆ, ನಿಮಗೆ ಧಿಕ್ಕಾರ ಕೂಗ್ಬೇಕಾಗತ್ತೆ. ಮತ್ತು ಬೆಂಗಳೂರಿಗೆ ಬಂದು ನಾವು ನಿಮ್ಮ ಮನೆಯನ್ನ ಮುತ್ತಿಗೆ ಹಾಕ್ಬೇಕಾಗತ್ತೆ ಅಂತೇಳಿ ಈ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ambigara choudayya, ಜೈ ಗುರು ವೇದವ್ಯಾಸ, ಜೈ.